Jasprit bumrah ಇವತ್ತು ಇಡೀ ವಿಶ್ವದ ಗಮನ ಸೆಳೆದಿರೋ cricketer. ಇತ್ತೀಚೆಗಷ್ಟೇ ಮುಗಿದ T20 world cup final match, ಆ ಪಂದ್ಯವನ್ನು ನೋಡ್ತಿದ್ದ ಪ್ರತಿಯೊಬ್ಬ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಈ ಸಲವೂ ಕಪ್ ಹೋಯಿತು, 2023ರ ODI world cup ಫೈನಲ್ನಲ್ಲಿ ಕಾಡಿದ ನಿರಾಸೆಯೇ ಇಲ್ಲೂ ಅಂತ ಎಲ್ಲರೂ ಕೂಡ ಬೇಸರಕ್ಕೆ ಜಾರಿದ್ವಿ. ಆದರೆ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ Jasprit bumrah ಮೋಡಿ ಮಾಡೋ ನಿರೀಕ್ಷೆಯಂತೂ ಅನೇಕರಲ್ಲಿತ್ತು. ಜಸ್ಪ್ರೀತ್ ನಿರೀಕ್ಷೆಗೆ ನೋವು ನೀಡಿಲ್ಲ, ನಿರೀಕ್ಷೆಯನ್ನು ಸುಳ್ಳಾಗಿಸಲಿಲ್ಲ. ಪಂದ್ಯ ಕೈ ಚೆಲ್ಲಿದ್ದ ವೇಳೆ ಕೈಗೆ ಬಾಲ್ ಎತ್ತಿಕೊಂಡ ಬೂಮ್ರಾ ಪಂದ್ಯವನ್ನು ಭಾರತದತ್ತ ಏಕಾಏಕಿ ತಿರುಗಿಸಿಯೇ ಬಿಟ್ಟರು. ಸರಣಿ ಉದ್ದಕ್ಕೂ ಅದ್ಭುತ ಆಟವಾಡಿ ವಿಶ್ವಕಪ್ ಸರಣಿ ಶ್ರೇಷ್ಠ ಗೌರವಕ್ಕೂ ಬೂಮ್ರಾ ಪಾತ್ರರಾದರು. ಇಡೀ ದೇಶವೇ ಹೆಮ್ಮೆ ಪಡುತ್ತಿರೋ Jasprit bumrah life story ನಿಜಕ್ಕೂ ಕರುಣಾಜನಕ ಕಣ್ರಿ. ಬೂಮ್ರಾ ಕಷ್ಟದಲ್ಲಿ ಬೆಳೆದವರು, ಬೆಂಕಿಯಲ್ಲಿ ಅರಳಿದ ಹೂವು ಇವರು. ಪಂಜಾಬಿ ಕುಟುಂಬದ Jasprit bumrah ಅವರ ತಂದೆ ಜಸ್ವೀರ್ ಸಿಂಗ್, ತಾಯಿ ದಲ್ಜಿತ್ ಕೌರ್ ಬೂಮ್ರಾ. ಜಸ್ಪ್ರೀತ್ ಬೂಮ್ರಾಗೆ 6 ವರ್ಷ ಇರುವಾಗಲೇ ತಂದೆ ಜಸ್ವೀರ್ ಸಿಂಗ್ ನಿಧನರಾದರು. ಅಜ್ಜ ಸಂತೋಖ್ ಸಿಂಗ್ ಬೂಮ್ರಾ ಮತ್ತು ಅವರ ತಾಯಿಯನ್ನ ಬಿಟ್ಟು ಬೇರೆ ಊರಿಗೆ ಹೋದರು. ಸೊಸೆ ಮತ್ತು ಮೊಮ್ಮಗನನ್ನು ಒಂಟಿ ಮಾಡಿದ್ರು. ವಸ್ತ್ರಾಪುರದ ಶಾಲೆಯೊಂದರಲ್ಲೇ ಪ್ರಾಂಶುಪಾಲರಾಗಿದ್ದ ತಾಯಿ ದಲ್ಜಿತ್ ಕೌರ್ ಮಗನ ಕನಸಿಗೆ ನೀರೆರೆದ್ರು. ಮಗನಿಗೆ ಕ್ರಿಕೆಟ್ನಲ್ಲಿದ್ದ ಆಸಕ್ತಿ ಗಮನಿಸಿ ಪ್ರೋತ್ಸಾಹ ನೀಡಿದ್ರು. ನಿಮಗೆ ಗೊತ್ತಾ, ಬಾಡಿಗೆ ಮನೆಯಲ್ಲಿ ಬೂಮ್ರಾ ಕೆಳಗಿನ ಮನೆಯ ಮಾಲೀಕರಿಗೆ ಯಾವುದೇ ಕಿರಿಕಿರಿ ತೊಂದರೆ ಆಗಬಾರ್ದು ಅಂತ ಗೋಡೆಯ ಕೆಳಭಾಗಕ್ಕೆ ಬಾಲ್ ಎಸೆದು ತನ್ನ ಪಾಡಿಗೆ ತಾನೇ ಆಡ್ತಿದ್ರಂತೆ. ಇದು ಲೀಲಾಜಾಲವಾಗಿ ಯಾರ್ಕರ್ ಎಸೆಯೋಕೆ ನೆರವಾಗಿದೆ ಅಂತೆ. ಸ್ವತಃ ಇಂಟರ್ವ್ಯೂ ಒಂದರಲ್ಲಿ ಬೂಮ್ರಾ ಈ ವಿಚಾರವನ್ನು ಹೇಳಿಕೊಂಡಿದ್ರು. ತಾಯಿ ಕಷ್ಟಪಟ್ಟು ಬೂಮ್ರಾ ಅವರನ್ನ cricketer ಆಗಿ ಮಾಡಿದ್ರು. ಅಮ್ಮನ ಕಷ್ಟ ಪರಿಶ್ರಮಕ್ಕೆ ಬೂಮ್ರಾ ತಕ್ಕದಾಗಿಯೇ ಹಠ ಕಟ್ಟಿ ಕ್ರಿಕೆಟ್ ಆಡಿ ಇವತ್ತು ಟೀಮ್ ಇಂಡಿಯಾಕ್ಕೆ ವಿಶ್ವಕಪ್ ತಂದುಕೊಟ್ಟ ಸಾಧಕ. ಇಲ್ಲಿ ಎರಡು ವಿಚಾರಗಳು ಮುಖ್ಯ ಸ್ನೇಹಿತರೆ, ತಾಯಿಯ ಶ್ರಮ ಹಾಗೂ ಅದಕ್ಕೆ ತಕ್ಕದಾಗಿ ಬೂಮ್ರಾ ಪ್ರಯತ್ನದಿಂದ ಪ್ರತಿಭೆಯಿಂದ ಕಂಡಿರುವ ಸಾಧನೆ. ಅಪ್ಪ ಅಮ್ಮ ಮಕ್ಕಳ ಕನಸಿಗೆ ಶ್ರೀರಕ್ಷೆಯಾಗಿರ್ತಾರೆ. ಅಪ್ಪ ಅಮ್ಮನ ಕಷ್ಟವನ್ನು ಅರಿತು ಬೆಳೆಯುವ, ಅವರು ಪಟ್ಟ ಕಷ್ಟ ಸಾರ್ಥಕವೆನಿಸುವ ಹೊಣೆಗಾರಿಕೆ ಮಕ್ಕಳದ್ದು. ಹಾಗೆ ನೋಡಿದರೆ ಬೂಮ್ರಾ ನಮಗೆಲ್ಲ ಮಾದರಿ, ಪ್ರತಿಯೊಬ್ಬ ಯುವ ಜನತೆಗೂ ಬೂಮ್ರಾ ಆದರ್ಶ. ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ.